ಸುಧಾಕರ್ ಗೆಲುವಿನ ಭವಿಷ್ಯ ನುಡಿದ ದೇವಿಗೆ ಬಿಜೆಪಿ ಮುಖಂಡರು ವಿಶೇಷ ಪೂಜೆ. ಕಣಜೇನಹಳ್ಳಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಅಮಾವಾಸ್ಯೆಯಂದು ಹೋಮ ಹವನ. ಫಲಿತಾಂಶದಲ್ಲಿ ಸುಧಾಕರ್ ಗೆಲುವಿನ ಸೂಚನೆ ನೀಡಿದ್ದ ಕಾಳಿಕಾಂಬ ಚೌಡೇಶ್ವರಿ ದೇವಿ. ಹೌದು ವೀಕ್ಷಕರೇ, ಎಲ್ಲರ ಗಮನ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯ ಮೇಲಿತ್ತು. ಈ ಬಾರಿ ಸುಧಾಕರ್ ಗೆಲ್ಲುವುದು ಸುಲಭವಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಪ್ರಬಲ ಪೈಪೋಟಿ ನೀಡ್ತಾರೆ, ಈ ಬಾರಿ ಸೋಲ್ತಾರೆ ಎಂಬ ಮಾತುಗಳು ರಾಜಕೀಯ ವಲಯದಲ್ಲಿ ಹರಿದಾಡಿತ್ತು. ಆದರೆ ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕಾಳಿಕಾಂಬ ಮತ್ತು ಚೌಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಜೂನ್ ಎರಡರಂದು ಸುಧಾಕರ್ ಗೆಲುವಿಗಾಗಿ ಹೋಮ ಹವನ ಮಾಡಿ ದೇವಾಲಯದ ಮುಖ್ಯ ಅರ್ಚಕರು ಮತ್ತು ಶಿಲ್ಪಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗಳು ದೇವರ ಬಳಿ ಸುಧಾಕರ ಗೆಲುವಿನ ಅಪ್ಪಣೆ ಕೇಳಿದಾಗ ದೇವಿ ಗೆಲುವಿನ ಸೂಚನೆಯನ್ನು ನೀಡಿದ್ರು. ಅಂದು ಗೆಲುವಿನ ಭವಿಷ್ಯವನ್ನ ನುಡಿದಿದ್ರು. ಅದರಂತೆ ಡಾಕ್ಟರ್ ಕೆ ಸುಧಾಕರ್ ಲೋಕಸಭಾ ಚುನಾವಣೆಯಲ್ಲಿ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ದಾರೆ. ಮಹಿಮೆಯುಳ್ಳ ಶ್ರೀ ಕಾಳಿಕಾಂಬ ಮತ್ತು ಚೌಡೇಶ್ವರಿ ದೇವಿ ಕೊಟ್ಟ ಮಾತಿನಂತೆ ಸುಧಾಕರ್ ಗೆಲುವನ್ನ ಕಂಡಿದ್ದಾರೆ. ಹಾಗಾಗಿ ಗುರುವಾರ ಬಾದಾಮಿ ಅಮಾವಾಸ್ಯೆಯಂದು ದೇವಾಲಯದಲ್ಲಿ ಸುಧಾಕರ್ ಅವರಿಗೆ ಆ ದೇವರು ಸಾರ್ವಜನಿಕರ ಪರ ಮತ್ತಷ್ಟು ಕೆಲಸ ಮಾಡಲಿ ಅಂತ ವಿಶೇಷ ಹೋಮ ಹವನ ಮಾಡಿದ್ದಾರೆ.
ಇವತ್ತು ಗುರುವಾರ ಬಾದಾಮಿ ಅಮಾವಾಸ್ಯೆ. ಜಗನ್ಮಾತೆ ಶ್ರೀ ಕಾಳಿಕಾಂಬ ದೇವಿ, ಚೌಡೇಶ್ವರಿ ದೇವಿ ಅಮ್ಮನವರ ಆಶೀರ್ವಾದ ಸರ್ವರಿಗೂ ಸಿಗಲಿ, ಒಳ್ಳೆಯದಾಗಲಿ. ಏನು ಈ ಬಾರಿ ನಡೆದಕ್ಕಂಥ ಚುನಾವಣೆಯಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಭಾರಿ ಹೆಚ್ಚಿನ ಮತಗಳಿಂದ ಗೆದ್ದಿದ್ದಾರೆ. ಭಾಳ ಸಂತೋಷವಾದ ವಿಷಯನೇ ಇದು. ಮತ್ತು ಇವತ್ತು ದೇವಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದಲೂ ಪ್ರತಿ ಅಮಾವಾಸ್ಯೆಗೂ ಇದೇ ಥರ ದೇವಿಗೆ ಪೂಜೆ ನಡೆಯುತ್ತೆ. ಆದರೂ ಇವತ್ತಿನ ದಿವಸ ಸುಧಾಕರ್ ಅಣ್ಣವರು ಹೆಸರಿನ ಮೇಲೆ ಇವತ್ತು ಅಮ್ಮನವ್ರಿಗೆ ವಿಶೇಷವಾದ ಪೂಜೆ, ಹೋಮ, ಹವನಾದಿಗಳನ್ನು ತಾಯಿಗೆ ಅರ್ಪಿಸಿ ಪೂರ್ಣಾಹುತಿ ನೀಡಿ ಅವ್ರಿಗೆ ಆ ಜಗನ್ಮಾತೆ ಕಾಳಿಕಾಂಬ ದೇವಿ, ಚೌಡೇಶ್ವರಿ ದೇವಿ ಆಶೀರ್ವಾದ ಸಿಗಲಿ.
ಇನ್ನು ಶ್ರೀ ಕಾಳಿಕಾಂಬ ಮತ್ತು ಚೌಡೇಶ್ವರಿ ದೇವಿ ಸೂಚನೆಯಂತೆ ಸುಧಾಕರ್ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನ ಕಂಡಿದ್ದು ಬಿಜೆಪಿ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರಲ್ಲಿ ಖುಷಿ ತಂದಿದೆ. ಅದೇ ರೀತಿ ದೇವಿಯ ಗೆಲುವಿಗೆ ಸೂಚನೆ ನೀಡಿದ್ದ ಪರಿಣಾಮ ದೇವಿಯ ಪವಾಡಕ್ಕೆ ಮನಸೋತ ಬಿಜೆಪಿ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಬಾದಾಮಿ ಅಮಾವಾಸ್ಯೆಯಂದು ಶ್ರೀ ಕಾಳಿಕಾಂಬ ಮತ್ತು ಚೌಡೇಶ್ವರಿ ದೇವಾಲಯಕ್ಕೆ ಭೇಟಿ ಕೊಟ್ಟು ಹೋಮದಲ್ಲಿ ಪೂರ್ಣಾವತಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಭವಿಷ್ಯದಂತೆ ಸುಧಾಕರ್ ಗೆಲುವು ಕಂಡಿದ್ದಾರೆ. ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಧನ್ಯವಾದ ತಿಳಿಸಿದ್ದಾರೆ.
ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರು ಒಂದು ಲಕ್ಷ ಅರವತ್ತ್ಮೂರು ಸಾವಿರ ಮತಗಳಿಂದ ಗೆಲ್ಲಬೇಕಾದ್ರೆ ಬಹುಶಃ ಜನಗಳ ಆಶೀರ್ವಾದ, ನಮ್ಮ ಕಾಳಿಕಾಂಬ ದೇವಿ ಅವರ ಆಶೀರ್ವಾದ, ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ಸಿನ ಎಲ್ಲ ಮುಖಂಡರುಗಳು ಕೂಡ ಭಾಳ ಒಗ್ಗಟ್ಟಾಗಿ, ಕಾರ್ಯಕರ್ತರು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ಹೆಚ್ಚಿನ ಬಹುಮತವನ್ನು ತಂದು ಕಟ್ಟಿದ್ದಾರೆ. ಇವತ್ತು ಡಾಕ್ಟರ್ ಸುಧಾಕರ್ ಅವರ ಸೋಲು ಏನು ಆ, ಹಿಂದೆ ಅಸೆಂಬ್ಲಿ ಕ್ಷೇತ್ರದಲ್ಲಿ ಆಗಿತ್ತು, ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಹೆಚ್ಚಿನ ಬಹು ಒಂದು ನೋವನ್ನು ಉಂಡಿದ್ರು. ಯಾಕೆಂದರೆ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಿದರು. ಅಭಿವೃದ್ಧಿ ಮಾಡಿ ಮತ ಕೇಳಿದ್ರೆ ಹೊರತು ಬರೀ ಡೋಂಗಿ ಮಾತುಗಳು ಹೇಳ್ಕೊಂಡು ಮತ ಕೇಳಲಿಲ್ಲ. ಅಂಥ ಒಬ್ಬ ವ್ಯಕ್ತಿಗೆ ಸೋಲುಂಟಾಯ್ತಲ್ಲ ಅಂತ ಎಲ್ರಿಗೂ ಮನಸ್ಸಲ್ಲಿ ಕಹಿ ಇತ್ತು. ಆ ಕಹಿಯನ್ನು ಮೊನ್ನೆ ಸಿಹಿ ಮಾಡಿ ಕೊಟ್ಟಿದ್ದಾರೆ. ನಾವು ಯಾರೂ ನಿರೀಕ್ಷೆ ಮಾಡಲಿಲ್ಲ. ನಾವೆಲ್ಲ ಕೂಡ ಒಂದು ಲಕ್ಷ ಅಂತರದ ಒಳಗಡೆನೆ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಆ ಭಗವಂತ, ತಾಯಿ ಕಾಳಿಕಾಂಬ ಎಲ್ಲರೂ, ನಮ್ಮ ಸ್ವಾಮೀಜಿಗಳು, ಇವತ್ತು ಎಲ್ಲ ಸ್ವಾಮೀಜಿಗಳು ಕೂಡ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಇವ ನಿರ್ಮಲಾನಂದ ಸ್ವಾಮೀಜಿಯವರು ಇರ್ಬೋದು, ಸಿದ್ಧಗಂಗಾ ಸ್ವಾಮಿಗಳಿರ್ಬೋದು, ಆಮೇಲೆ ನೆಲಮಂಗಲದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರು ಕೂಡ ಆಶೀರ್ವಾದ ಮಾಡಿದ್ದಾರೆ.
ಒಟ್ಟಾರೆ ಒಂದಲ್ಲ ಒಂದು ಪವಾಡಕ್ಕೆ ಹೆಸರುವಾಸಿಯಾಗಿರುವ ಈ ಸನ್ನಿಧಿ ಮೊನ್ನೆ ನಡೆದ ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ಶ್ರೀ ಕಾಳಿಕಾಂಬ ಮತ್ತು ಚೌಡೇಶ್ವರಿ ದೇವಿಯ ಸೂಚನೆಯಂತೆ ಸುಧಾಕರ್ ಗೆಲುವು ಕಂಡಿದ್ದು ಸಾರ್ವಜನಿಕರು ಆಶ್ಚರ್ಯಕ್ಕೀಡಾಗಿದ್ದಾರೆ.